ಇಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೋಕ್ 36 ಲಕ್ಷ ರೂಪಾಯಿ ಕೊಡ್ಬೇಕು. ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಸ್ಥಳ ಐತೆ ಕಡೆ, ಅಲ್ಲಿ ಬಿ ಹೋಗ್ಬೇಕಂತ ಪ್ಲಾನ್ ಐತಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ನಾ ಬೆಂಗಳೂರು ಬರೋ ಕಾರಣ ಏನಂದ್ರೆ ರೀ, ನಮ್ಮ ದಾದಾ ಇದ್ರೆ ಒಂದು ಅಪಾರ್ಟ್ಮೆಂಟ್ ತೊಗೊಂಡಿರ್ತೀವಿ ಹೇಳಿರ್ತಾರಲ್ಲ, ಅದ್ರ ಉದ್ಘಾಟನೆ ಐತ್ರಿ. ಅದಕ್ಕೆ ಇದನ್ನ ಹೋಮ ಎಲ್ಲ ಸುಡೋದೆಲ್ಲ ಐತ್ರಿ. ಅದೆಲ್ಲ ನಿಶಿಗ್ನ ಆಗೈತ್ರಿ. ಈಗ ಈಗ ನಾನು ಹೋಟೆಲ್ದಾಗ ನಿನ್ ಸ್ಟೇ ಮಾಡಿದ್ರಲ್ಲ ಅಲ್ಲಿದಾನು ಮೋಶಗಳೆಲ್ಲ ಕೆಳಗೆ ಹೋದ್ರಿ, ಬ್ಯಾಗೆಲ್ಲ ತೊಗೊಂಡ ನಾ ಬಿ ನನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇಲ್ದ್ರ ಕೆಳಗಡೆ ಹೋಗ್ನತ್ತಾರಿ. ಚಾ ಕೊಟ್ರಿ ಮಸ್ತ್ ಬಗ್ಗೆ ಬಿಸಿ ಬಿಸಿ ಚಾ ಕೊಟ್ರಿ. ಅದಾಗನ ಅವ್ರನ್ನ ರಿಕ್ಷಾದಾಗ ಕುಡ್ಸಿ ಹಚ್ ಕುಡ್ಸಿ ಅವ್ರನ್ನ ನಾವೇ ಹೋಗಿ ಎರಡು ರಿಕ್ಷಾ ಮಾಡ್ರಿ ಆತ. 6 ಮಂದಿ ಹೋಗ್ತೈತಿ, 6 ಮಂದಿ ಹೋಗ್ರಿ ಅಂತ ನಾವು ಮತ್ತೆ ಅಲ್ಲಿ ಹೋಗಿ ಅಲ್ಲಿ ನಮ್ಮ ದಾದಾ ಬೈಕ್ ಇತ್ತು, ಬೈಕ್ ತೊಗೊಂಡು ಬರ್ನಂದ್ರೆ ತಾತಗಳು ಕರ್ಕೊಂಡು ಹೋಗ್ರಿ ಅಂತ. ತಾತಗಳು ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಇಲ್ಲಿ ಅಣ್ಣಗಳು ಮತ್ತೆ ಇಬ್ಬರು ಮಂದಿ ಅಣ್ಣಗಳು ಬರೋರ ಇಲ್ಲಿ ಅವ್ರ ಮೇಲೆ ಕರ್ಕೊಂಡು ಹೋಗಿದ್ರಿ. ಬೈಕ್ ಮ್ಯಾಗ ಒಂದು 2-3 ಸಾರಿ ಮಾಡಿಸ್ಬೇಕು ಅದು ಮಾಡ್ರಿ ಆತ. ಈಗ ಮೊದ್ಲು ಎಲ್ಲ ಮೊದಲ ನಮ್ಮ ಗಣಪತಿ ದರ್ಶನ ತಗೊಂಡ್ರಿ ಆತ. ಇಲ್ಲಿ ನೋಡಲ್ಲಿ ಗಣಪ, ಹಾಂ ಗಣಪತಿ ದರ್ಶನ ತಗೊಂಡ್ರಿ. ಇನ್ನೆಲ್ದ್ರ ಹೋಗೋಣ ನಡ್ರಿ. ಇಲ್ಲೇ ತೊಗೊಂಡ್ರಿ ಆತ. ರೂಮ್ ಎಲ್ಲ ಎಲ್ಲ ಸಾಮಾನು ಯಾವ ಒಂದು ಭೀ ಮಾಡ್ತಿಲ್ರಿ, ಎಲ್ಲ ತೊಗೊಂಡವು. ಕೀಲಿ ಕೈಟ್ ಹಾಕಿ ಅದು ಹೋಗಿ ಬರೋಣ್ರಿ ಆತ. ಕ್ಯಾಶ್ ನಡ್ರಿ. ಈಗ ಇಲ್ದ್ರೆ ಅನ್ನಗಳು ಅಪಾರ್ಟ್ಮೆಂಟ್ ಬಂದ ಪೂಜೆ ಎಲ್ಲ ಐತ್ರಿ. ಇವಾಗ ಸ್ವಲ್ಪ ಐತಿ ನಮ್ಮ ಏನೇನು ಪೂಜೆ ಮಾಡತ್ತಾರು ಪೂರ ನೋಡ್ರಿ. ಮನೆ ಎಲ್ಲ ಹೋಗಿ ಆಗೈತಿ ಪೂರ ಎಲ್ಲ. ಇನ್ನಿಲ್ದಿದ್ರೆ ಇನ್ನೊಂದು ಸ್ವಲ್ಪ ಏನಾರ ಐತ್ರಿ ಇಲ್ಲಿ ಕಾರ್ಯಕ್ರಮ, ಅದಷ್ಟು ಮುಗಿಸ್ಕೊಂಡ್ರಿ ಆತ. ಮುಗಿಸ್ಕೊಂಡು ಊಟ ಮಾಡ್ರಿ. ಊಟ ಮಾಡಿ ನಾನು ಒಂದು ಸ್ವಲ್ಪ ಏನಾರ ತಿರುಗಾಡಿ ಬರೋಂತಾನ್ರಿ ಬೆಂಗಳೂರ್ದಾಗ. ವ್ಲಾಗ್ ಮಾಡ್ಬೇಕ್ರಿ ಇವತ್ತು, ಮಿನಿ ವ್ಲಾಗ್ ಏನು ಅಷ್ಟೇನು ಕಡಕ್ ಆಗಿಲ್ಲ. ಕಡಕ್ ಮಾಡ್ಕೊಂಡು ಬರ್ಬೇಕಾದ್ರೆ ಸಿಟಿ ಒಳಗೆ ಹೋಗಿ ತಿರುಗಾಡಿ ಬರ್ಬೇಕು. ಒಂದು 2-3 ಪ್ಲೇಸ್ ಅದಾವ್ರಿ, ಅಲ್ಲಿ ಹೋಗಿ ಬರ್ಬೇಕು. ಆ್ಯಂಡ್ ನಾವೇ ಪರ್ಸ್ನಲಿ ಅಲ್ಲಿ ಇನ್ನೂ ಒಂದು ಸಲ ವಿಸಿಟ್ ಮಾಡಿಲ್ಲ, ವಿಸಿಟ್ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಇತ್ತು, ಅಲ್ಲಿ ವಿಸಿಟ್ ಮಾಡಿ ಬರ್ರಿ ಆತ. ಇನ್ನೊಂದು ಈಗ ಟೈಮ್ ಇಲ್ದಿದ್ರೆ ಟೈಮ್ 10:30 ಐತ್ರಿ. 11, 11:30, 11, 11:30ಗೆಲ್ಲ ಹೋಗ್ರಿ ಆತ. 11:30ಗೆಲ್ಲ ಮುಗಿಸ್ಕೊಂಡು ಇಲ್ಲಿ ಹೋಗ್ರಿ ಆತ. ಇನ್ನು ಎಡಿಟಿಂಗ್ ಭೀ ಸ್ವಲ್ಪ ಏನೋ ತಮ್ಮನೆಲ್ಲ ಎಡಿಟ್ ಮಾಡೋದೈತ್ರಿ, ಮಾಡತ್ತೇನು ಅದು ಭೀ ಇನ್ನೊಂದು ಅರ್ಥ ಆಗ್ತೈತಿ. ಇಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೋಕೆ 36 ಲಕ್ಷ ರೂಪಾಯಿ ಕೊಡ್ಬೇಕು ನೋಡ್ರಿ. ಅಟ್ಗೆಟ ಇಲ್ಲಿ ಮತ್ತು ಅಪಾರ್ಟ್ಮೆಂಟ್ಗಳು ನೋಡ್ರಿ ತಗೋರಿ, ಇಲ್ಲೆಲ್ಲ ಪೂರ ಎಲ್ಲ ಒಂದು ಭಾಳ ಅಂದ್ರೆ ಭಾಳ ಅಪಾರ್ಟ್ಮೆಂಟ್ ಇದಾವೆ ಎಲ್ಲ. ಒಬ್ಬೊಬ್ರು ಎಷ್ಟು ರೊಕ್ಕ ಮಾಡ್ರಿ ಒಂದು ನೋಡ್ಲೆ, ಒಂದು ಅಪಾರ್ಟ್ಮೆಂಟ್ 36 ಲಕ್ಷ ಅಂದ್ರೆ ರೀ ಕಮ್ಮಿ ಕಮ್ಮಿ ಒಂದು 500 600 ಅಪಾರ್ಟ್ಮೆಂಟ್ ಸರ್ ಇದಾವೆ. ಇದು ಅದಂದ್ರೆ 106ನೇ ಅಪಾರ್ಟ್ಮೆಂಟ್ ಇತ್ತು ಅಂದ್ರೆ ಇದನ್ನ ದಾದ ತೊಗೊಂಡಾರ ಕೊಂಡು ತೊಗೊಂಡಾರ ಎಷ್ಟು ಇದ್ರಬೇಕು ಕೋಟಿ ಗಟ್ಟಲೆ. ಅವ್ನು ಮಾಡ್ತಾರೆ ಒಂದು ಎಲ್ಲ ಬಿಸ್ನೆಸ್ ತಿಳಿತದ ತಗೋರಿ. ಬಾಕಡಿದ ಮನುಷ್ಯ ಅಂತ ಎಬ್ಸ್ತಿದ್ ಬಾಕಡಿ ಇಂಥ ಬಿಸ್ನೆಸ್ ಬಳಸ್ಕೊ ಬಾಕಡೆ ನೋಡ್ರಲ್ಲ. ಎಲ್ಲ ಕೆಲ ಮನೆ ಅವೆಲ್ಲ ಕೊಂಡು ತೊಗೊಂಡಾರ ನೋಡ್ರಿ ಎಲ್ಲ ಕೆಲ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ स्वाहा।
ಇನ್ನೇ ಇಲ್ಲದ್ರಲ್ಲಿ ಅಪಾರ್ಟ್ಮೆಂಟ್ದಾಗ ಪೂಜೆ ಎಲ್ಲ ನಡೀತಿದ್ರಿ. ನಾ ಇಲ್ಲದ್ರ ವಿಡಿಯೋ ಒಂದು ಎಕ್ಸ್ಪ್ಲೋರ್ ಮಾಡೋದು ಬಿಟ್ಟೇನಿ ರೀ, ಅದಟ್ಟು ಎಕ್ಸ್ಪ್ಲೋರ್ ಮಾಡ್ಕೊನು. ಇಲ್ಲದ್ರ ಇದನ್ನ ಅಪ್ಲೋಡ್ ಕಚ್ಚೋಣ್ರಿ ಆತ. ಇನ್ನು ಇನ್ನೊಂದು 10-15 ನಿಮಿಷನಾಗ ಸತ್ಯನಾರಾಯಣ ಪೂಜೆ ಚಾಲೂ ಹೋಗಿದ್ರಿ. ಸತ್ಯನಾರಾಯಣ ಪೂಜೆಗೆ ಪೂರ ಕೊಂಡ ನಾನು ಅಂದ್ರೆ ಶ್ರಾವಣದಾಗ ಒಮ್ಮೆ ಸತ್ಯನಾರಾಯಣ ಪೂಜೆ ಪೂರ ಕೇಳ್ಬೇಕು ರೀ. ಅದಕ್ಕೋಸ್ಕರ ಹೋಗೋಣ್ರಿ ಅಂತ ಸತ್ಯನಾರಾಯಣ ಪೂಜೆ ಚಾಲೂ ಆಕಿತ್ತು. ಮೊದಲ ವಿಡಿಯೋ ಎಕ್ಸ್ಪೋರ್ಟ್ ಆಕೈತಿ, ನಾ ಅಪ್ಲೋಡ್ ಹಚ್ಚೋಣ್ರಿ. ಅಲ್ಲಿ ಮ್ಯಾಗ ರೇಂಜ್ ಬರೋತ್ರಿ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಗೈತಿ. ಏನಂದ್ರೆ ಪೂರಾ ಮನೆಗಳೆಲ್ಲ ಹತ್ತಿತ್ತದಲ್ಲ ಬಿಲ್ಡಿಂಗ್ಗಳೆಲ್ಲ, ಅದಕ್ಕೆ ರೇಂಜ್ ಬರೋತ್ರಿ. ಎಟ್ಟು ಎರಡು ಕಡೆ ಬರ್ಕೈತಿ ವಿಡಿಯೋನ ಅಪ್ಲೋಡ್ ಆಗೋತು. ಇನ್ಸ್ಟಾಗ್ರಾಮ್ ವಿಡಿಯೋ ಅಪ್ಲೋಡ್ ಆಕ ಎಟ್ಟ ಅರ್ಧ ಗಂಟೆ ಮ್ಯಾಗ ತೊಗೋತ್ರಿ. ಇನ್ನು ಯೂಟ್ಯೂಬ್ದಷ್ಟು 2-3 GB ಇರ್ತೈತ್ರಿ ಅಂತ, ಅದು ಅಪ್ಲೋಡ್ ಹೋಗ್ಬೇಕಂದ್ರೆ ಅಂತ ಒಂದೇ ನಾನು ತೊಗೋತೈತಿ. ಅದಕ್ಕೆ ಇಲ್ಲಿ ಕೆಳಗೆ ಬಂದ್ರಿ, ಇನ್ನು ಅಪ್ಲೋಡ್ ಅಂತ ಅಪ್ಲೋಡ್ ಮಾಡಿ ಆಯ್ತು ಹೋಗ್ರಿ ಅಂತ ಮ್ಯಾಗ. ನೋಡ್ಲಿ ಹೆಂಗಿದು ಬಿಲ್ಡಿಂಗ್ಗಳು ಪೂರ ಎಲ್ಲ ದೊಡ್ಡ ದೊಡ್ಡ. ನೋಡ್ಲಿ ರೊಕ್ಕ ಎಷ್ಟು ಮಾಡ್ತಿರ್ಬೇಕು ರೀ ಒಂದು ಬಿಲ್ಡಿಂಗ್ 36 ಲಕ್ಷ ಅಂದ್ರೆ ರೊಕ್ಕಿನ ಮಳಿನ ರೀ ಬಿಲ್ಡಿಂಗ್ ಕಟ್ಟಿದವ್ರಿ. ಎಕ್ಸ್ಪೋರ್ಟ್ ಐತ್ರಿ, 50% ಐತಿ, ಇನ್ನೊಂದು 50% ಎಕ್ಸ್ಪೋರ್ಟ್ ಐತಿ. ಅಟ್ ಮುಗಿಸಿ ಅಪ್ಲೋಡ್ ಮಾಡಿ ಮತ್ತೆ ಹೋಗ್ರಿ ಮ್ಯಾಗ. ಈಗ ಇಲ್ದಿದ್ರೆ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಹಚ್ಚಾನ ರೀ, ಆದ್ರೆ ಇದು ಭೀ ಸ್ಲೋ ಹೊಂಟೈತಿ. ಇದು ಭೀ ಇಲ್ದಿದ್ರೆ ಮೇ ಬಿ ಒಂದು 2-3 ತಾಸು ಹತ್ತೈತಿ ಆಮೇಲೆ ರೀ ಅಪ್ಲೋಡಕ್ಕೆ. ಅಪ್ಲೋಡ್ ಆದ್ಮೇಲೆ ಮತ್ತೆಲ್ಲ ಪಬ್ಲಿಷ್ ಮಾಡ್ಬೇಕು ರೀ. ಟೈಮ್ ಹತ್ತೈತಿ ಅನ್ಸಿದ್ರೆ ನೋಡ್ರಿ ಯಾವಾಗ ಅಪ್ಲೋಡ್ ಆಯ್ತು. ಸ್ವಲ್ಪ ಲೇಟ್ ಆಯ್ತು ನಿನ್ನೆ ಭೀ ಹಂಗೆ ಐತ್ರಿ. ನಿನ್ನೆ ಯಾರು ಅಪ್ಲೋಡ್ ಹಚ್ಚಿ 4 ತಾಸಲೆ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಆಗೈತ್ರಿ. ಹನ್ನೊಂದು ಪಾಕಟ್ ಐತ್ರಿ ತಲೆ ನೀವು ಆಗ್ಲೈತ್ರಿ ಒಟ್ಟು. ಮತ್ತು ಲಾಸ್ಟ್ಗೆ ಐತ್ರಿ ಅದಷ್ಟು. ಆಮೇಲೆ ಎಷ್ಟು 3 ಗಂಟೆ 4 ಗಂಟೆ ವಿಡಿಯೋ ಬಿಟ್ಟೆ ನಿನ್ನ ಹತ್ರ ಸಲುವಾಗಿ ರೀಸನ್ ಅದ ಐತಿ. ಮತ್ತು ಇಲ್ದ್ರೆ ಇವಾಗ ಇಲ್ದ್ರೆ ನಿಮ್ಗೆ ಲಿಫ್ಟ್ ಯಾವ ಥರ ವರ್ಕ್ ಆಗ್ತೈತಿ ತೋರಿಸ್ತಾನೆ ಬನ್ನಿ ನೀವು. ಈಗ ನೋಡಿ, ಈ ಥರ ಬಟನ್ ಹತ್ರ ಓಪನ್ ಆಗ್ತೈತ್ರಿ ಡೋರ. ಡೋರ್ ಓಪನ್ ಆಯಿತು. ಇಲ್ಲಿದ್ರೆ ಡೋರ್ ಕ್ಲೋಸ್ ಮಾಡೋದ್ರಿ. ಇದು ಫ್ಯಾನ್ ಇದ್ರಕ್ಕೆ ಓಪನ್ ಮಾಡೋದ. ಇದ್ರಕ್ಕೆ ಈಗ B1 ಅಂದ್ರೆ ಈಗ ನಾವು ಇದಾವೆ ಗ್ರೌಂಡ್ ಫ್ಲೋರ್. ಮತ್ತು ಇಲ್ದ್ರೆ ಈ ಥರ 6ನೇ ಫ್ಲೋರ್ ಹೋಗ್ರಿ ಅಂತ 6ನೇ ಫ್ಲೋರ್ಗೆ ಹೋದೈತ್ರಿ ನೋಡ್ರಿ ಹೆಂಗೆ ಕಾಣಿಸುತ್ತೆ ರೀ. ಎಟ್ 4ನೇ ಫ್ಲೋರ್ ಆಯ್ತು. ಹಾಂ, ಒಂದು ವಿಡಿಯೋ ಅಪ್ಲೋಡ್ ಮಾಡೋ ಸಲುವಾಗಿ ಎಷ್ಟು ಹಸಲ್ ನಡ್ದೈತಿ, ಎಷ್ಟು ಪ್ರಾಬ್ಲಮ್ ಆಗುತ್ತಾವ. ಕೆಳಗಡೆ ಇಲ್ದತ್ರ ಏಟ್ ಹೇಳ್ರಿ, 2 ನಿಮಿಷಕ್ಕೆ 3 ನಿಮಿಷಕ್ಕೆ 1 MB ಆಗತೈತ್ರಿ, ಬಟ್ಟೆ ಹೆಚ್ಚಾಗತೈತ್ರಿ ಅದು ಅಪ್ಲೋಡ್ದ. ಇಲ್ದ ಇಲ್ಲಿ ಪೂರ ಟೆರ್ಸ್ ಮ್ಯಾಗ ಬಂದ್ರಿ, ಪೂರಾ ನೋಡ್ತಲ್ಲ ಪೂರಾ ಟೆರ್ಸ್ ಐತಿ. ಹೆಂಗೆ ವ್ಯೂ ಭೀ ಹೆಂಗೆ ಕಾಣಿಸ್ತೈತಿ ನೋಡ್ಲಿ ಪೂರ ಎಲ್ಲ. ಇಲ್ಲಿಲ್ತರ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದ್ರಿ. ಈಗ ಇಲ್ತರ <coughs> 1 ನಿಮಿಷ 10 GB 20 GB 10 GB ಅಂತ 10 MB 20 MB ಹೊಂಟೈತ್ರಿ. ಈಗ ಅಪ್ಲೋಡ್ ಆಗಲ್ರಿ ಜಲ್ದಿ ರೀ. ಈಗ ಎಷ್ಟು ಐತಲ್ರಿ, 1 GB ಸನಿಯಲ್ಲ ಬಂದೈತ್ರಿ. ಮತ್ತೆ ಇಲ್ದ್ರೆ ಇಲ್ಲಿ ನೋಡ್ರಿ ಕಂಪ್ನಿ ಕಾಲ್ ಮಾಡ್ಯಾನ ರೀ. ಯಾಕಂದ್ರೆ ಕಂಪ್ನಿ ಕಾಲ್ ಮಾಡ್ಯಾನಂದ್ರೆ ಡಾಟಾ ಸ್ಪೀಡ್ ಜಾಸ್ತಿ ಆಗ್ತೈತ್ರಿ. ಅದ್ರ ಸಲುವಾಗಿ ಕಂಪ್ನಿ ಕಾಲ್ ಮಾಡ್ಯಾನ ರೀ. ಡಾಟಾ ಸ್ಪೀಡ್ ಜಾಸ್ತಿ ಆಗೈತಿ, ಅದಕ್ಕೆ ಸ್ವಲ್ಪ ಫಾಸ್ಟ್ ಹೊಂಟೈತಿ. ಮತ್ತು ಇಲ್ಲಿಂದ ವ್ಯೂ ನೋಡ್ರಲ್ಲ ಪೂರ ಎಲ್ಲ ಅಲ್ಲಿ ರೋಡ್ ಕಾಣಿಸ್ತೈತಿ, ಮೇನ್ ರೋಡ್. ಅಲ್ಲಿ ಗಾಡಿ ಹೊಂಟೆ ನೋಡ್ರಿ. ಇದೆಲ್ಲರ ಇದು ಹಿಂಗೆ ಸುತ್ತಾಕಿ ಬರ್ಬೇಕು ರೀ. ಇಲ್ಲೊಂದು ಹಳಿ ಐತ್ರಿ, ರೈಲ್ವೆ ಹಳಿ. ಅದ್ರ ಸಲುವಾಗಿ ಇಲ್ದಿದ್ರ ಇದು ಏನೈತಿ ನೋಡ್ರಿ, ಇಲ್ಲಿ ಅಪಾರ್ಟ್ಮೆಂಟ್ ಬರ್ಬೇಕಾದ್ರೆ ಹಿಂಗೆ ಸುತ್ತಾಕಿ ಹಿಂಗೆ ಬರ್ಬೇಕು ಹಿಂಗೆ. ಇಲ್ಲಾಂದ್ರೆ ಇದೊಂದು ಅಪಾರ್ಟ್ಮೆಂಟ್ ಬರಕ್ಕೆ ಒಂದು ನೋಡ್ರಿ ಇಲ್ಲಿ 100 ಮೀಟ್ರ್ ಭೀ ಆಗಲ್ಲ, 100 ಮೀಟ್ರ್ ಸುತ್ತಾಕಿ ಬರ್ಬೇಕು ರೀ.